Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K zero one A L nine four eight zero. ಹೌದು ಫ್ರೆಂಡ್ಸ್, ಕೆ ಜೀರೋ ಒನ್ ಬಂದು ಬೆಂಗಳೂರು ಬೆಂಗಳೂರು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Tata Intra V thirty vehicle ಆಗಿರುತ್ತೆ. ನೋಡ್ಬೋದು ನಿಮ್ಮ ಮುಂದೆ ಟಾಟಾ ಇಂಟ್ರಾ ವಿ ತರ್ಟಿಯ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತು ಮಾಡೆಲ್ ಆಗಿರುತ್ತೆ. ಬಿ ಎಸ್ ಸಿಕ್ಸ್ ವೇರಿಯಂಟಲ್ಲಿ ಎರಡು ಸಾವಿರದ ಇಪ್ಪತ್ತು, single owner, F C insurance ರನ್ನಿಂಗಲ್ಲಿರುತ್ತೆ. ಮತ್ತು ಇದರಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಮತ್ತು ಈ ಗಾಡಿ ಕೇವಲ ಮೂವತ್ತು ಸಾವಿರ ಮಾತ್ರ ಕಿಲೋಮೀಟರ್ ಓಡಿರುತ್ತದೆ. Genuine to history, showroom history ಕೂಡ ಅವೈಲೇಬಲ್ ಇರುತ್ತೆ ಇದರ ವೆಹಿಕಲಲ್ಲಿ. ಮತ್ತು ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ರೈಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು ನಿಮ್ಮ ಮುಂದೆ, ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇದೆ. ಟೈರ್ ಕೂಡ ಫುಲ್ ಬಟನ್ ಟೈರ್ ಆಗಿರುತ್ತೆ. ಹಾಗೆ ರೈಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ರೈಟ್ನ ಬ್ಯಾಕ್ ಟೈರ್ ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಮತ್ತು ಈ ಗಾಡಿಯ ಒಮ್ಮೆ ರೈಟ್ನ ವ್ಯೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ವೆಹಿಕಲ್ ವ್ಯೂ ನೋಡ್ಬೋದು ಸ್ನೇಹಿತರೆ, ಯಾವ ರೇಂಜಿಗೆ ಇದೆ ಅಂತ ವೆಹಿಕಲ್ಲು. ಕೇವಲ ಮೂವತ್ತು ಸಾವಿರ ಓಡಿರೋ ವೆಹಿಕಲ್ ಆಗಿರೋದ್ರಿಂದ ಇದು ತುಂಬ ನೀಟ್ ಕಂಡೀಷನಲ್ಲಿದೆ. ಹಾಗೂ ನೀವು ಲೋವರ್ ಇಂಜಿನ್ ಪಾರ್ಟ್ ನೋಡೋದಾದ್ರೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇರುತ್ತೆ. ನೋಡ್ಬೋದು ನೀವು, ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇರುತ್ತೆ ಗಾಡಿ. ಹಾಗೂ ಈ ಗಾಡಿ ಒಮ್ಮೆ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಲೋಡಿಂಗ್ ಟ್ರೇ ಕೂಡ ತುಂಬ ಹೊಸ ಕಂಡೀಷನಲ್ಲೇ ಇರುತ್ತೆ, ನೋಡ್ಬೋದು. ಹಾಗೂ ಈ ಗಾಡಿಯ ಒಮ್ಮೆ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಸಿಂಗಲ್ ಓನರ್ ವೆಹಿಕಲ್ ಮತ್ತು ಮೂವತ್ತು ಸಾವಿರ ಕಿಲೋಮೀಟರ್ ಮಾತ್ರ ಜೆನ್ಯೂನ್ ರೀಡಿಂಗ್ ಓಡಿರೋದು. ಶೋರೂಮ್ ಹಿಸ್ಟ್ರಿ ಕೂಡ ಅವೈಲೇಬಲ್ ಇದೆ, ನೋಡ್ಬೋದು ನಿಮ್ಮ ಮುಂದೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ನ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು. ಲೆಫ್ಟ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಬ್ಯಾಕ್ ಟೈರ್ ಕೂಡ ನೋಡ್ಬೋದು ನೀವು, ಚೆಕ್ ಮಾಡ್ಕೋಬೋದು. ಇದು ಕೂಡ ನೀಟ್ ಕಂಡೀಷನಲ್ಲೇ ಇರುತ್ತೆ, ಬಟನ್ ಟೈರ್ ಆಗಿರುತ್ತೆ. ಹಾಗೂ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ಚೆಕ್ ಮಾಡ್ಕೋಬೋದು, ಇದು ಕೂಡ ಬಟನ್ ಟೈರೇ ಆಗಿರುತ್ತೆ. ಹಾಗೂ ಎಕ್ಸಿಟ್ನ ಬ್ಯಾಟ್ರಿ ಕೂಡ ನೀವು ನೋಡ್ಬೋದು, ಚೆಕ್ ಮಾಡ್ಬೋದು, ತುಂಬ ಇರುತ್ತೆ ವೆಹಿಕಲಲ್ಲಿ. ಹಾಗೂ ಈ ಗಾಡಿಯ ಸೈಡ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು ನೀವು, ಇದು ಕೂಡ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯ ನಿಮಗೆ ಒಮ್ಮೆ ಇಂಟೀರಿಯರ್ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇಂಟೀರಿಯರ್ ನೋಡೋದ್ರೆ ನಿಮಗೆ ಶೋರೂಮ್ ಕಂಡೀಷನಾಗೆ ಇರುತ್ತೆ. ಇನ್ನು ಯಾವುದೇ ಥರ ಶೋರೂಮಿಂದ ಏನು ಬಂದಿದೆ ಹಾಗಿದೆ, ಸ್ಟಾಕ್ ಕಂಡೀಷನಲ್ಲೇ ಇರುತ್ತೆ. ಸೀಟ್ ಕುಷನಿಂಗ್ ಕೂಡ ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇರುತ್ತೆ ವೆಹಿಕಲ್ಲು. ನೋಡ್ಬೋದು ನೀವು ಎಷ್ಟು ಕ್ಲೀನ್ ಆಗಿದೆ ಅಂತ. ಯಾವುದೇ ಥರ ಡೆಂಟು ಪೇಂಟು ಸ್ಕ್ರ್ಯಾಚ್ ಏನೂ ಇಲ್ಲ ವೆಹಿಕಲಲ್ಲಿ. ಯಾವುದೇ ಥರ ಟಚಪ್ ಕೂಡ ಇಲ್ಲ. ಯೂಸಿಂಗ್ ಲೈಕ್ ನೀವು ಹೊಸ ಗಾಡಿ ಥರ ಯೂಸ್ ಮಾಡಿದ್ದಾರೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಒಮ್ಮೆ ಡೋರ್ ಕೂಡ ಚೆಕ್ ಮಾಡ್ಕೋಬೋದು ನೀವು. ಇನ್ನರ್ ಡೋರ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ.
ಹಾಗೂ ಈ ಗಾಡಿ ಒಮ್ಮೆ ನಿಮಗೆ ಸ್ಪೀಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ, ಎಷ್ಟು ಓಡಿದೆ ವೆಹಿಕಲ್ ಅಂತ. ಸೀಟಲ್ಲಿರೋ ಸ್ಟಿಕ್ಕರ್ ಕೂಡ ನಿಮಗೆ ಇನ್ನೂ ಹೋಗಿರೋದಿಲ್ಲ, ಆ ಥರ ನೀಟ್ ಕಂಡೀಷನ್ ಇರುತ್ತೆ. ನೋಡ್ಬೋದು ನೀವು ನಿಮ್ಮ ಮುಂದೆ. ಕೇವಲ ಮೂವತ್ತು ಸಾವಿರ ಕಿಲೋಮೀಟ್ರ್ ಮಾತ್ರ ಓಡಿರುತ್ತೆ. ಜೀನಿಯನ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಥರ ಬ್ಯಾಕ್ ಗೀಕ್ ಏನೂ ಆಗಿರೋದಿಲ್ಲ. ಫುಲ್ಲಿ ಜೀನಿಯನ್ ರೀಡಿಂಗ್ ವೆಹಿಕಲ್ ಆಗಿರುತ್ತೆ. ಹಾಗೆ ಡೋರ್ ಕೂಡ ಚೆಕ್ ಮಾಡ್ಬೋದು. ಇನ್ನರ್ ಡೋರ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳೋದಾದರೆ ನಿಮಗೆ friends, K zero one A L four nine eight zero, K zero one ಬಂದು ಬೆಂಗಳೂರು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ವೇರಿಯಂಟ್ ಬಂದು ಟಾಟಾ ಇಂಟ್ರಾ ವಿ ತರ್ಟಿ, ಎರಡು ಸಾವಿರದ ಇಪ್ಪತ್ತು ಮಾಡೆಲು, single owner, F C insurance ಕೂಡ ರನ್ನಿಂಗಲ್ಲಿರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ಏನೂ ಇರೋದಿಲ್ಲ. ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಬೇಕಾಗಿರುತ್ತೆ. ಮತ್ತು ಕೇವಲ ಮೂವತ್ತು ಸಾವಿರ ಕಿಲೋಮೀಟ್ರ್ ಮಾತ್ರ ರನ್ ಆಗಿರುತ್ತೆ. ಬರೀ ಮೂವತ್ತು ಸಾವಿರ ಕಿಲೋಮೀಟ್ರ್ ರನ್ ಆಗಿರೋ ಗಾಡಿ ಎಲ್ಲೂ ಸಿಗಲ್ಲ. ಎರಡು ಸಾವಿರದ ಇಪ್ಪತ್ತು, ಐದು ವರ್ಷ ಗಾಡಿ ಆದರೂ ಕೂಡ ಬರೀ ಮೂವತ್ತು ಸಾವಿರ ಓಡಿರೋದು. ಶೋರೂಮ್ ಹಿಸ್ಟ್ರಿ, ಶೋರೂಮ್ ರೆಕಾರ್ಡೆಡ್ ಇರುತ್ತೆ ವೆಹಿಕಲ್ಲು. ವೆಹಿಕಲ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ಲು. ಯಾವುದೇ ಥರ ನಿಮಗೆ ಡೆಂಟ್ ಪೇಂಟ್ ಏನು ಸ್ಕ್ರ್ಯಾಚ್ ಏನೂ ಇರೋದಿಲ್ಲ. ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಈಗ ಲೋನ್ಗೆ ಬೇಕಾದ document Aadhaar card, PAN card, driving licence ಬೇಕಾಗಿರುತ್ತೆ. ಮತ್ತು ಈ ಗಾಡಿಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ, ಶಿವಮೊಗ್ಗ ಡಿಸ್ಟಿಕಲ್ಲೇ ಇರುತ್ತೆ, ಶಿವಮೊಗ್ಗ ಜಿಲ್ಲೆಯಲ್ಲೇ ಇರುತ್ತೆ. ನಿಮಗೆ ಲೋನ್ ಯಾವುದೇ ಕರ್ನಾಟಕದ ಯಾವುದೇ ಹಳ್ಳಿ, ಗ್ರಾಮ ಮತ್ತು ಯಾವುದೇ ತಾಲೂಕು, ಯಾವುದೇ ಪಂಚಾಯಿತಿಯಿಂದ ಬಂದರೂ ಕೂಡ ನಿಮಗೆ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ ಡಾಕ್ಯುಮೆಂಟ್ ಕೂಡ ನಿಮಗೆ ಒಮ್ಮೆ ಹೇಳಿದ್ದೆ, ಮತ್ತೊಮ್ಮೆ ಹೇಳ್ತೀನಿ. ಆಧಾರ್ card, PAN card, driving licence, CIBIL ಇದಿಷ್ಟು ಚೆನ್ನಾಗಿದ್ದಲ್ಲಿ ನಿಮಗೆ ಲೋನ್ ಯಾವುದೇ ಹಳ್ಳಿಯಿಂದ, ಯಾವುದೇ ಕಾಡಿಂದ ಬಂದರೂ ಕೂಡ ನಿಮಗೆ ಲೋನ್ ಮಾಡಿಸ್ಕೊಡ್ತೀವಿ. ಈ ಈ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಯೂಟ್ಯೂಬ್ ಚಾನಲನ್ನು ನೀವು ಫಾಲೋ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ಕೇಳ್ಕೊಳ್ತಾ ಮತ್ತು ಹೀಗೆ ಇನ್ನೂ ಮುಂತಾದ ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ. ಇನ್ನೂ ಮುಂದೆ ತುಂಬ ಜನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೋಬೇಕಂತ ಪ್ರೇ ಕೇಳ್ಕೊಳ್ತೀವಿ. ಹೀಗೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.